ಏನು ಮೂರ್ನಾಲ್ಕು ದಿನದಿಂದ ಎಲ್ಲೂ ಕಾಣಿಸ್ತಾನೆ ಇಲ್ಲ, ಯಾಕೆ?
ಏನಿಲ್ಲ ಆನಂದ್, ನನಗೇನಾಗಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಆನಂದ್. ಅದಕ್ಕೆ ಪ್ರತಿದಿನ ಪ್ರತಿ ಕ್ಷಣ ಚಿಂತೆ ಮಾಡಿ ಮಾಡಿ ಎಲ್ಲಿ ಚಿತೆಗೆ ಹತ್ರ ಆಗ್ತಾ ಇದ್ದೀನಿ ಅನ್ಸ್ತಾ ಇದೆ ನನಗೆ.
ಹೇ ಅಮರ್, ಏನಂತ ಮಾತಾಡ್ತಿದ್ಯೋ? ಕಾಯಿಲೆ ಅನ್ನೋದು ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾನೆ. ನಿನ್ನೆಲ್ಲ ವಿಚಾರಧಾರೆಗಳು ನಿನಗೆ ಗೊತ್ತು ಅಂತ ನನಗೆ ಚೆನ್ನಾಗಿ, ಆದ್ರೆ ನೀನು ಅದ್ಯಾವುದಕ್ಕೂ ಧೃತಿಗೆಡಬೇಡ. ಈಗಾಗಲೇ ಡಾಕ್ಟ್ರಲ್ಲಿ ನಾನೆಲ್ಲವನ್ನ ಮಾತಾಡ್ತೀನಿ, ಖಂಡಿತವಾಗಿಯೂ ಹುಷಾರಾಗೇ ಆಗ್ತೀಯಾ. ಅಂತೂ ನೀನು ಮುಂದೆ ಸುಖವಾಗಿ ಬಾಳ್ತೀರಿ ಕಣೋ, ಆ ವಿಶ್ವಾಸ ನನಗಿದೆ. ನೀನು ಯಾಕೋ ಧೈರ್ಯವನ್ನು ಕಳ್ಕೊಳ್ತೀಯಾ?
ಆನಂದ್, ನೀನು ನನ್ನ ಬಾಲ್ಯ ಸ್ನೇಹಿತ, ನನ್ನ ಆತ್ಮೀಯ ಗೆಳೆಯ. ನನ್ನೆಲ್ಲ ಕಷ್ಟ ಸುಖದಲ್ಲಿ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ನಿಂತವನು. ನಾನು ದುಃಖ ಪಟ್ಟಾಗಲೆಲ್ಲ ನಾನಿದ್ದೇನೆ ಅಂತ ಧೈರ್ಯವನ್ನು ತುಂಬಿದವನು ಆನಂದ್. ಕೊನೆಯದಾಗಿ ನೀನು ನಂದೊಂದು ಮಾತನ್ನು ನಡೆಸ್ಕೊಡ್ಬೇಕು ಆನಂದ್.
ಹೇ ಅಮರ್, ನಿನ್ನ ಯಾವ ಮಾತನ್ನ ಈ ಆನಂದ್ ತಿರಸ್ಕರಿಸಿದ್ದಾನೆ ಹೇಳು? ಹೇಳು ಆನಂದ್, ಚೆನ್ನಾಗಿರ್ತೀಯ ಅಂದ್ರೆ ನಾನು ನನ್ನ ಪ್ರಾಣವನ್ನಾದ್ರೂ ಬೇಕಾದ್ರೆ ಕೊಡ್ತೀನಿ ಕಣೋ, ನನ್ನ ಪ್ರಾಣವನ್ನಾದ್ರೂ ಬೇಕಾದ್ರೆ ಕೊಡ್ತೀನಿ.